ಆಮ್ಲಜನಕದ ಸೀಮಿತ ಪೂರೈಕೆಯಲ್ಲಿ ಮರವನ್ನು ಸುಟ್ಟಾಗ ಈ ಕೆಳಗಿನವುಗಳಲ್ಲಿ ಯಾವುದು ಉತ್ಪತ್ತಿಯಾಗುತ್ತದೆ? ಆಮ್ಲಜನಕದ ಸೀಮಿತ ಪೂರೈಕೆಯಲ್ಲಿ ಮರವನ್ನು ಸುಟ್ಟಾಗ ಇದ್ದಿಲು ಉತ್ಪತ್ತಿಯಾಗುತ್ತದೆ. ವಲ್ಕನೀಕರಣ ಪ್ರಕ್ರಿಯೆಯಲ್ಲಿ ಈ ಯಾವ ಅಂಶವನ್ನು ನೈಸರ್ಗಿಕ ರಬ್ಬರ್ಗೆ ಸೇರಿಸಲಾಗುತ್ತದೆ? ವಲ್ಕನೀಕರಣ ಪ್ರಕ್ರಿಯೆಯಲ್ಲಿ ಸಲ್ಫರ್ ಅಂಶವನ್ನು ನೈಸರ್ಗಿಕ ರಬ್ಬರ್ಗೆ ಸೇರಿಸಲಾಗುತ್ತದೆ. ಸಸ್ಯಜನ್ಯ ಎಣ್ಣೆಯಿಂದ ವನಸ್ಪತಿಯನ್ನು ತಯಾರಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಸಸ್ಯಜನ್ಯ ಎಣ್ಣೆಯಿಂದ ವನಸ್ಪತಿಯನ್ನು ತಯಾರಿಸಲು ಹೈಡ್ರೋಜನ್ನನ್ನು ಬಳಸಲಾಗುತ್ತದೆ. ಸ್ಫಟಿಕ ಶಿಲೆ ಎಂದರೆ ಏನು? ಸ್ಫಟಿಕ ಶಿಲೆ ಎಂದರೆ ಸೋಡಿಯಂ ಸಿಲಿಕೇಟ್. ಕೆಳಗಿನವುಗಳಲ್ಲಿ ಯಾವುದು ಹಸಿರುಮನೆ ಅನಿಲವಲ್ಲ? O2 ಇದು ಹಸಿರುಮನೆ ಅನಿಲ ಅಲ್ಲ. ಸಿಮೆಂಟ್ನ ರಾಸಾಯನಿಕ ಸಂಯೋಜನೆ ಯಾವುದು? ಸಿಮೆಂಟ್ನ ರಾಸಾಯನಿಕ ಸಂಯೋಜನೆ ಅಂದರೆ ಸುಣ್ಣದ ಕಲ್ಲು, ಜೇಡಿಮಣ್ಣು ಮತ್ತು ಜಿಪ್ಸಮ್ ಇದು ಸಿಮೆಂಟ್ನ ರಾಸಾಯನಿಕ ಸಂಯೋಜನೆಯಾಗಿದೆ. ಸಿನ್ಬಾರ್ ಎಂಬುದು ಯಾವುದರ ಖನಿಜವಾಗಿದೆ? ಸಿನ್ಬಾರ್ ಎಂಬುದು ಮರ್ಕ್ಯುರಿಯ ಖನಿಜವಾಗಿದೆ. ಲೀಡ್ ಸ್ಟೋರೇಜ್ ಬ್ಯಾಟರಿಗಳಲ್ಲಿ ಈ ಕೆಳಗಿನ ಯಾವ ಆಮ್ಲಗಳನ್ನು ಬಳಸಲಾಗುತ್ತದೆ? ಲೀಡ್ ಸ್ಟೋರೇಜ್ ಬ್ಯಾಟರಿಗಳಲ್ಲಿ ಸಲ್ಫ್ಯೂರಿಕ್ ಆಮ್ಲವನ್ನು ಬಳಸಲಾಗುತ್ತದೆ. ಕೆಳಗಿನ ಯಾವ ಅಂಶವು ಮೆಟಾಲಾಯ್ಡ್ಗಳ ಅಡಿಯಲ್ಲಿ ಬರುತ್ತದೆ? ಜರ್ಮೇನಿಯಂ ಇದು ಮೆಟಾಲಾಯ್ಡ್ಗಳ ಅಡಿಯಲ್ಲಿ ಬರುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಹಸಿರುಮನೆ ಅನಿಲವಾಗಿದೆ? ಮೀಥೇನ್ ಮತ್ತು ಇಂಗಾಲದ ಡೈಆಕ್ಸೈಡ್ ಇವು ಹಸಿರುಮನೆ ಅನಿಲವಾಗಿದೆ. ಆಲ್ಕೀನ್ಗಳ ಸಾಮಾನ್ಯ ಸೂತ್ರ ಯಾವುದು? CnH(2n) ಇದು ಆಲ್ಕೀನ್ಗಳ ಸಾಮಾನ್ಯ ಸೂತ್ರವಾಗಿದೆ. ವಿನೆಗರ್ನಲ್ಲಿರುವ ಪ್ರಮುಖ ರಾಸಾಯನಿಕ ಯಾವುದು? ವಿನೆಗರ್ನಲ್ಲಿ ಪ್ರಮುಖವಾಗಿ ಎಥೆನೋಯಿಕ್ ಆಮ್ಲ ಇರುತ್ತದೆ.
ಕೆಳಗಿನ ಯಾವ ಅನಿಲವು ಕಲ್ಲಿದ್ದಲು ಗಣಿಗಳಲ್ಲಿ ಸ್ಫೋಟಕ್ಕೆ ಕಾರಣವಾಗುತ್ತದೆ? ಮೀಥೇನ್ ಇದು ಅನಿಲವು ಕಲ್ಲಿದ್ದಲು ಆಗಲು ಸ್ಫೋಟಕ ಕಾರಣವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಅಪರ್ಯಾಪ್ತ ಇಂಗಾಲದ ಸಂಯುಕ್ತವಲ್ಲ? ಬ್ಯೂಟೇನ್ ಇದು ಅಪರ್ಯಾಪ್ತ ಇಂಗಾಲದ ಸಂಯುಕ್ತವಲ್ಲ. ಕೆಳಗಿನ ಯಾವ ಖನಿಜವು ಬೆಳವಣಿಗೆ ಮತ್ತು ದೇಹದ ತೂಕವನ್ನು ನಿಯಂತ್ರಿಸುತ್ತದೆ? ಅಯೋಡಿನ್ ಇದು ಬೆಳವಣಿಗೆ ಮತ್ತು ದೇಹದ ತೂಕವನ್ನು ನಿಯಂತ್ರಿಸುವ ಖನಿಜವಾಗಿದೆ. ಕೆಳಗಿನ ಯಾವ ಜೀವಸತ್ವಗಳನ್ನು ನೀರಿನಲ್ಲಿ ಕರಗುವ ವಿಟಮಿನ್ ಎಂದು ಕರೆಯಲಾಗುತ್ತದೆ? ನೀರಿನಲ್ಲಿ ಕರಗುವ ವಿಟಮಿನ್ ಎಂದು ವಿಟಮಿನ್ ಸಿಯನ್ನು ಕರೆಯಲಾಗುತ್ತದೆ. ರಾತ್ರಿ ಕುರುಡುತನವು ಡ್ಯಾಶ್ ಕೊರತೆಯಿಂದ ಉಂಟಾಗುತ್ತದೆ. ರಾತ್ರಿ ಕುರುಡುತನವು ವಿಟಮಿನ್ ಎ ಕೊರತೆಯಿಂದ ಉಂಟಾಗುತ್ತದೆ. ಸಿಸ್ಟಿಕ್ ಫೈಬ್ರೋಸಿಸ್ ಮತ್ತು ಹಿಮೋಫಿಲಿಯಾ ಯಾವುದಕ್ಕೆ ಉದಾಹರಣೆಗಳಾಗಿವೆ? ಸಿಸ್ಟಿಕ್ ಫೈಬ್ರೋಸಿಸ್ ಮತ್ತು ಹಿಮೋಫಿಲಿಯಾ ಆನುವಂಶಿಕ ರೋಗಗಳಿಗೆ ಉದಾಹರಣೆಯಾಗಿವೆ. ಕೆಳಗಿನ ಯಾವ ಜೀವಸತ್ವಗಳು ಹಾರ್ಮೋನ್ ಮತ್ತು ದೃಷ್ಟಿ ವರ್ಣದ್ರವ್ಯವಾಗಿ ಕಾರ್ಯನಿರ್ವಹಿಸುತ್ತವೆ? ರೆಟಿನಾಲ್ ಹಾರ್ಮೋನ್ ಮತ್ತು ದೃಷ್ಟಿದ್ರವ್ಯವಾಗಿ ಕಾರ್ಯನಿರ್ವಹಿಸುತ್ತದೆ. ಕೆಳಗಿನ ಯಾವ ಜೀವಕೋಶದ ಅಂಗಕಗಳು ಡಿಎನ್ಎಯನ್ನು ಹೊಂದಿರುವುದಿಲ್ಲ? ಲೈಸೋಸೋಮ್ಗಳು ಡಿಎನ್ಎಯನ್ನು ಹೊಂದಿರುವುದಿಲ್ಲ.